ಚಲೋ ಹೇಳೋರ್ ಕೈಯಾಗ, ಚಲೋ ಪುರಾಣಕರ ಕೈ ಸಿಕ್ಕರ, ನಮ್ಮಂತರ ಕೈಯಾಗಲ್ಲ ಸಿಕ್ಕರೆ ಹೇಳ್ಬೋದು. ಅಂತಹ ಪುರಾಣ 9 ದಿನದಾಗ ಮುಗಿಸ್ಬೇಕಂದಾಗ ಸ್ವಲ್ಪ ಅಲ್ಲಿಟ್ಟು ಇಲ್ಲಿಟ್ಟು ಅಲ್ಲಿಟ್ಟು ಇಲ್ಲಿಟ್ಟು ಹೇಳ್ಕೊಂತ ಹೋಗ್ಬೇಕಾಗ್ತದೆ. ಸ್ವಲ್ಪ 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 ಮಟ್ಟಿಗೆ ಅವ್ರು ತಿಳಿಯಲಿ ಅಂತ ತಿಳ್ಕೊಂತೀರಿ. ಇಡೀ ನಾನು ಕಂಡಂಗ 9 ದಿನ ಪುರಾಣ ಇದು ಮಾಡ್ತಾರೆ ಎಲ್ಲ ಕಡೆ. ಇದೇ ನಮ್ಮ ತಾಲೂಕಿನಾಗ ಗೋಟಗಣಿಕೆ ಅಂತ ಒಂದು ಊರು ಐತ್ರಿ. ಅಲ್ಲಿ ಒಂದು ತಿಂಗಳು ಹಚ್ತಾರೆ, ಒಂದು ತಿಂಗಳು ದೇವಿ ಪುರಾಣ. ಆ ತಾಯಂದಿರೇ ತೇರು ಮಾಡ್ಸ್ಯಾರ, ತಾಯಂದಿರೇ ಎಳಿತಾರ, ಯಾರ್ದು 10 ಪೈಸೆ ರೊಕ್ಕ ಕೊಡಿಲ್ಲ ದೇವಿ ಪುರಾಣ. ಒಂದು ತಿಂಗಳಾದ್ರೂ ಇನ್ನೂ ನಮ್ಗೆ ಕೇಳಿದಂಗೆ ಆಗಿಲ್ಲ ಅಂತಾರೆ ಇಲ್ಲಿ. 153 ವರ್ಷಗಳಿಂದ ಒಂದು ತಿಂಗಳು ಪುರಾಣ ನಡೆದೈತ್ರಿ, ಇನ್ನೂ ಕೇಳಿದಂಗೆ ಆಗಿಲ್ಲ ಅಂತಾರೆ. ಅಂಥ ರುಚಿಕಟ್ಟಾದ, ಅಂಥ ಜ್ಞಾನಕ್ಕೆ ಸಮಾನವಾದಂಥ, ಜ್ಞಾನವೇ ತಾನಾಗಿರುವಂಥ ತಾಯಿಯ ಮಹಿಮೆ ಅಪಾರವಾಗ್ತೈತೆ. ಈ ರೀತಿಯಾಗಿ ಇಂತಹ ಒಂದು ಹಾಡನ್ನು ಒದಗಿಸಿಕೊಟ್ರ ಗವಾಯಿಗಳಿಗೆ ವಂದನೆ. ಈಗ ರಕ್ತ ಬೀಜ ತಗಣಿ ಅಂತಾವ, ಒಂದನಿ ರಕ್ತ ಬಿದ್ರ ಸಾವಿರಾರು ಲಕ್ಷಾಂತರ ಜನ ಅವರಂತವ್ರ ಹುಟ್ಟುತ್ತಾರ. ತಾಯಿ ಸೋತು ಬಿಡ್ತಾಳ, ಎಟ್ಟಂತ ಹೊಡಿಬೇಕು? ತಾಯಿ ಸೋತು ಬಿಡ್ತಾಳ. ಸೋತಾಗ ಬೇಕಲ್ಲ, ಏನಾರು ವಿಚಾರ ಮಾಡ್ಬೇಕಲ್ಲ, ಏನು ಮಾಡಬೇಕು ಅಂತ ತಿಳ್ಕೊಂಡು ಬಹಳ ಯೋಚನೆಯಿಂದ ಎಲ್ಲ ಸಪ್ತ ಮಾತೃಕೆಯರು, ಎಲ್ಲ ಸಪ್ತ ಮಾತೃಕೆಯರ ರೂಪದಲ್ಲಿ ತಾಯಿ ಒಂದು ಯೋಚನೆ ಮಾಡ್ತಾಳ. ಇಡೀ ವಿಶ್ವವೇ ಅವಳ ತಾಯಿಯ ಗರ್ಭದಲ್ಲಿ ಅಡಗಿರುವಾಗ ಭೂಮಿ ಎಷ್ಟರದ್ದು, ಅವ ಎಷ್ಟರವ? ತನ್ನ ನಾಲಿಗೆಯನ್ನೇ ಭೂಮಿ ಮೇಲೆ ಹಾಸಿಬಿಡ್ತಾಳ್ರಿ. ಭೂಮಿ ಮ್ಯಾಗ ಬಿದ್ರ, ಒಂದ್ ಹನಿ ಬಿದ್ರ 1000 ಮಂದಿ ಹುಟ್ತಾರ, ನಾಲಿಗೆ ಮ್ಯಾಗ ಬಿದ್ರೆ ಏನಾಯ್ತು? ವಿಶ್ವವನ್ನೇ ತನ್ನ ಗರ್ಭದಲ್ಲಿ ಅಡಗಿಸಿಕೊಂಡಿರುವಂತ ಮಹಾತಾಯಿ ದೇವಿ ನಾಲಿಗೆಯನ್ನೇ ಇಡೀ ಭೂಮಿಯ ಮೇಲೆ, ಬ್ರಹ್ಮಾಂಡದ ಮೇಲೆ ಹಾಕಿಬಿಡ್ತಾಳ, ಹಾಕಿ ಕತ್ತರಿಸಿಬಿಡ್ತಾಳೆ ರಕ್ತ ಬೀಜನನ್ನ. ಏನ ಎಲ್ಲ ರಕ್ತ ನಾಲಿಗೆ ಮೇಲೆ ಬರ್ತದ. ಆ ರಕ್ತವನ್ನೆಲ್ಲ ತಿಂದು, ರುಂಡವನ್ನು ತಿಂದು ತೇಗತಾಳ ಕಾಳಿಯಾಗಿ ರಕ್ತ ಬೀಜ. ಕೊನೆಗೆ ತಾಯಿಯ ಯುಕ್ತಿಯಿಂದ, ಈಗ ಕೆಲವೊಂದು ಯುಕ್ತಿ ಅದಾವ್ರಿ, ಹ್ಯಾಂಗ ಮಾಡಬೇಕು? ನೂರಾರು ವರ್ಷ ಯುದ್ಧ ಮಾಡಲಿ, ಹೀಗೆ ಮಾಡಿ ಮಾಡಿ ಸಾಕಾಗ್ಬಿಟ್ಟಿತ್ತು. ಇವನ್ನ ಹ್ಯಾಂಗ್ ಮಾಡ್ಬೇಕು? ಇವನ್ನ ಎಲ್ಲಿ ಕೆಳಗೆ ಒಂದು ಹನಿ ಬಿತ್ತರ ಮತ್ತೆ ಅಂಥವ್ರು ಹುಡ್ತಾರ, ಅವ್ರನ್ನ ಕಡಿದ್ರೆ ಮತ್ತೆ ಮತ್ತೆ ಹುಟ್ಟು. ಕಾಂಗ್ರೆಸ್ ಕಸ ಇದ್ದಂಗೆ ರೀ. ಮತ್ತೆ ಕಾಂಗ್ರೆಸ್ ಪಕ್ಷದವ್ರು ಬೇಯ್ಬೇಡ್ರಿ, ಕಾಂಗ್ರೆಸ್ ಪಾರ್ಥೇನಿಯಂ ಕಸ ಅದು ನೋಡ್ರಿ. ಈಗ ಹೋಗೋವಲ್ರಿ, ಎಷ್ಟು ವರ್ಷ ಆಯ್ತು ಅದು. ಹಂಗೆ ರಕ್ತ ಬೀಜಾಸರರು ಆ ತಾಯಿ ತನ್ನ ಯುಕ್ತಿಯಿಂದ ತನ್ನ ನಾಲಿಗೆಯನ್ನೇ ಭೂಮಿ ಮೇಲೆ ಹಾಸಿ ರಕ್ತ ಬೀಜರನ್ನ ಸಂಹಾರ ಮಾಡ್ತಾಳ, ಸಂಹಾರ ಮಾಡ್ತಾಳ. ಏನು ಹೇಳಲಿ ರಕ್ತ ಬೀಜನು ತಾನೇ ನಿನ್ನಾಮವಾಗಿ ಹರಸವ, ಏನು ಹೇಳಲಿ ದೇವಿ ತಾ ತೃಪ್ತಿ ಒಂದು ತಲಿ. ನಾನು ಶುಂಭ ನಿಶುಂಭ ದೈತ್ಯರ ಪ್ರಾಣ ಹರವಗೈವೆನೆಂದು ಜ್ಞಾನದಿಂ ನೆನೆದಳು ಚಿದಾನಂದಾತ್ಮ ಗುರುವರನ.
ಚಿದಾನಂದಾತ್ಮ.